ಹಿರೇಹಾಳ್ ಇಂದು ಪುರಂದರದಾಸರ ಪುಣ್ಯತಿಥಿ. ಶ್ರೀ ಪುರಂದರದಾಸರ ಸಂಕ್ಷಿಪ್ತ ಮಾಹಿತಿ. ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರ ಪ್ರೀತಿಯ ಶಿಷ್ಯರಾದ ಶ್ರೀ ಪುರಂದರದಾಸರು ದಾಸಶ್ರೇಷ್ಠರೆಂದು ಪ್ರಸಿದ್ಧರಾಗಿದ್ದಾರೆ. ಶ್ರೀ ನಾರದಂಶ ಸಂಭೂತರೆಂದು ಪುರಾಣ ಪ್ರಥಿತರಾದ ಶ್ರೀ ಪುರಂದರದಾಸರು ಮೊದಲು ಜಿಪುಣ ನಾಯಕರಾಗಿ ಮಡದಿಯ ಅಂದರೆ ಸರಸ್ವತೀಬಾಯಿ ಪುಣ್ಯದಿಂದ ಮುಂದೆ ನಿಪುಣದಾಸರಾದರು. ಶ್ರೀ ವೇದವ್ಯಾಸ ದೇವರು ಗರುಡ ಪುರಾಣದಲ್ಲಿ ದೇವಕಾಂಡದಲ್ಲಿ ನಾರದೋ ವಿಷ್ಣು ಸೇವಾರ್ಥಂ ವಾಯುವೇಶಯೋ ಇತೋ ಜನನಿ ಪುರಂದರ ಇತಿ ಖ್ಯಾತಸ್ತತ್ವಮಾರ್ಗ ಪ್ರದರ್ಶಯನ್ ಶೂದ್ರಯೋನೌ ಚ ಸಂಜಾತೋ ನಾರದಾಃ ಪೂರ್ವಜನ್ಮನಿ ತದ್ದೋಷ ಪರಿಹಾರಾರ್ಥಂ ರುದ್ರಚೋದಿತ ಮಾನಸಾಃ ನಾನಾವಿಧಂ ಪದ್ಮಮಾಲಾಂ ವಿಷ್ಣುರರ್ಥ ಪ್ರಕಾಶಿಕಾಂ ಚಕಾರ ವಿಠ್ಠಲ ಪ್ರೀತೈ ದುಃಖ ಪ್ರಾರಬ್ಧ ಮೋಕ್ಷಿಣಿಂ. ಶ್ರೀ ನಾರದರು ಭೂ ಭುವಿಯೊಳಗೆ ಅನೇಕ ಬಾರಿ ಹುಟ್ಟುವರು ಎಂದು ಶ್ರೀ ಬ್ರಹ್ಮ ನಾರದೀಯ ಪುರಾಣದಲ್ಲಿ ಶ್ರೀ ಭಗವಾನ್ ವೇದವ್ಯಾಸ ದೇವರು ನಾರದೋ ನಾರದೋ ಭೂಯೋ ಭೂಯೋ ಭೂಯೋಪಿ ನಾರದಾಹ ನಾರಾಯಣ ಪರೋ ನಾರ ನಾರೋ ನಾರೋ ನರಹಿತೋ ಮರಹ. ನರ ಸಂಬಂಧವಾದ ಜ್ಞಾನಕ್ಕೆ ನಾರ ಎಂದು ಹೆಸರು. ಇಂಥ ಸುಜ್ಞಾನವನ್ನು ದ ಎಂದರೆ ಕೊಡುವವರಾದ್ದರಿಂದ ನಾರದ ಎಂದು ಪ್ರಸಿದ್ಧರಾಗಿದ್ದಾರೆ. ಅರದ ಎಂದರೆ ದೋಷಪ್ರವೆಂದರ್ಥ. ನಾರದ ಎಂದರೆ ನಿರ್ದೋಷವಾದ ಮೋಕ್ಷ ಜ್ಞಾನವನ್ನು ಶ್ರೀಮನ್ನಾರಾಯಣ ಗುಣನ ಮಹಾತ್ಮೆಯನ್ನು ಕರುಣಿಸುವವರು ಎಂದರ್ಥ. ಭಗವದ್ಗೀತೆಯು ಶ್ರೀ ನಾರದರ ಸ್ಥಾನಮಾನವನ್ನು ಸಾರುತ್ತಿರುವುದು ದೇವರ್ಷೀಣಾಂ ಚ ನಾರದಾಹ. ದೇವರ್ಷಿಗಳಲ್ಲಿ ನಾನು ನಾರದರಲ್ಲಿ ನನ್ನ ವಿಭೂತಿ ರೂಪವನ್ನು ಇಟ್ಟಿರುವೆನು ಎಂದು ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯ ವಿಭೂತಿ ಯೋಗ ಅಧ್ಯಾಯದಲ್ಲಿ ತಿಳಿಸಿದ್ದಾರೆ. ಇಂತಹ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನಯುಕ್ತರಾದ ಶ್ರೀ ನಾರದರ ಮಹಿಮೆಯು ವರ್ಣನಾತೀತ. ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರ ದಿವ್ಯ ವರ್ಚಸ್ಸಿನಿಂದ ಪ್ರಭಾವಿತರಾಗಿ ಪುರಂದರಗಡದ ಶ್ರೀ ಸೀನಪ್ಪ ನಾಯಕರು ಪುರಂದರದಾಸರಾದರು. ನವಕೋಟಿ ನಾರಾಯಣರಾವ್ ಶ್ರೀ ಸೀನಪ್ಪ ನಾಯಕರು ವೈರಾಗ್ಯ ಮೂಡಿದ ಕ್ಷಣದಲ್ಲಿಯೇ ತಮ್ಮ ಅಪಾರ ಐಶ್ವರ್ಯವನ್ನೆಲ್ಲ ದಾನ ಮಾಡಿ ವಿರಕ್ತರಾಗಿ ಶ್ರೀ ವ್ಯಾಸರಾಜರ ಬಳಿ ಬಂದರು. ಅವರಲ್ಲಿ ದ್ವೈತ ವೇದಾಂತವನ್ನೆಲ್ಲ ಅಧ್ಯಯನ ಮಾಡಿ ಅವರಿಂದಲೇ ಅಂಕಿತವನ್ನು ಪಡೆದರು. ಶ್ರೀ ಪುರಂದರದಾಸರು ಗುರು ವ್ಯಾಸರಾಯರೇ ಕರುಣದಿಂದ ನನಗೆ ವರಮಹಾಮಂತ್ರಗಳು ಉಪದೇಶಿಸಿದರು. ಪುರಂದರ ವಿಠ್ಠಲನೇ ಪರಮನೆಂದರುಹಿ ದುರಿತ ಭಯವನ್ನೆಲ್ಲ ಪರಿಹರಿಸಿದರಾಗಿ ಶ್ರೀ ಜಗನ್ನಾಥದಾಸರು ವ್ಯಾಸರಾಯರಲ್ಲಿ ಭಾಸುರ ಮಂತ್ರೋಪದೇಶ ಪಡೆದು ರಮೇಶನ ಒಲಿಸಿದು ಪ್ರಾಕೃತ ಭಾಷೆಯಲ್ಲಿ ನೀಕೃತಿ ಹೇಳಿ ಪ್ರಾಕೃತ ಹರಿಯಿಂದ ಸ್ವೀಕೃತ ನೀನಾದೋ ಶ್ರೀ ಇಂದಿರೇಶರು ಯೋ ವ್ಯಾಸರಾಜ ಮುನಿ ನಾನು ವದನ್ ಪುರಾಣಂ ಮಂತ್ರೋಪದೇಶ ಮುಪಗೃಹ್ಯ ಭಜನಂ ಪರೇಶಂ ದೃಷ್ಟ್ವಾಪ್ಯಮೋದ ಗುರುಭಕ್ತಿ ವಶಂ ಚಕಾರ ಸೋಯಂ ಪ್ರಸೀದತು ಪುರಂದರಾಸರ್ವರ್ಯ ಕೃತಿ ವೈಭವ. ಅಚ್ಚ ಕನ್ನಡದಲ್ಲಿ ಪದ ಪದ್ಯ ಸುಳಾದಿ ಉಗಾಭೋಗಗಳನ್ನು ರಚಿಸಿ ಮಧ್ವಮತವನ್ನು ಪ್ರಸಾರ ಮಾಡಬೇಕೆಂದು ಶ್ರೀ ವ್ಯಾಸರಾಜರು ಶ್ರೀ ಪುರಂದರದಾಸರಿಗೆ ಅಪ್ಪಣೆ ಮಾಡಿದರು. ಶ್ರೀ ಪುರಂದರ ವಿಠ್ಠಲ ಎಂಬ ಅಂಕಿತದಿಂದ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರಚಿಸಿದರೆಂದು ಅವರ ಕೃತಿಗಳಿಂದಲೇ ತಿಳಿದು ಬರುತ್ತದೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಪುಣ್ಯಕ್ಷೇತ್ರಗಳ ಮಹಿಮಾ, ಗುರು ಮಧ್ವರಾಯರ ಮಹಿಮೆ ಮತ್ತು ಯತಿ ಸಂತತಿ ಪದಗಳು, ಇಪ್ಪತ್ತೈದು ಸಾವಿರ ತಾರತಮ್ಯ ಗುರು ಧ್ಯಾನ ಮೂರ್ತಿ ಧ್ಯಾನ ಚರಿತ್ರೆ, ಅರವತ್ನಾಲ್ಕು ಸಾವಿರ ಸುಳಾದಿಗಳು, ಮೂವತ್ತಾರು ಸಾವಿರ ವೃತನಾಮಗಳು, ಅರವತ್ತು ಸಾವಿರ ಶ್ವೇತದ್ವೀಪ ಅನಂತಾಸನ ವೈಕುಂಠ ಸತ್ಯಲೋಕ ಕೈಲಾಸ ದಿಕ್ಪಾಲಕರ ಕುರಿತು, ನಲವತ್ತು ಸಾವಿರ ಕಲ್ಯಾಣ ಚರಿತೆ, ಎಪ್ಪತ್ತೈದು ಸಾವಿರ ಐನಿಕ ಏಕಾದಶಿ ಜನ್ಮಾಷ್ಟಮಿ ನಿರ್ಣಯ ಗಂಡಿಕಾಶಿಲಾ ಮಹಿಮಾ ಉಗಾಭೋಗಗಳು, ಐವತ್ತು ಸಾವಿರ ಲೋಕನೀತಿ ಇತ್ಯಾದಿ. ಒಟ್ಟು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಒಟ್ಟು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಪದಗಳು. ಗೆಜ್ಜೆ ಕಾಲುಗಳ ಧ್ವನಿಯ ತೋರದ ಹೆಜ್ಜೆಯ ಮೇಲೆ ಹೆಜ್ಜೆ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಮೇಲ್ಕಂಡ ಪದ್ಯದಲ್ಲಿ ಪ್ರಾಸವು ಸಹಜ ವಿಳಾಸವಾಗಿ ಬಂದರೆ ಕೋಮಲ ಭಾವವು ಬೆಣ್ಣೆಯಂತೆ ತೇಲಿ ಬಂದಿದೆ. ರಂಗ ಬಾರೋ ಪಾಂಡುರಂಗ ಬಾರೋ ಶ್ರೀರಂಗ ಬಾರೋ ನರಸಿಂಗ ಬಾರೋ. ಗೆಜ್ಜೆಯ ಕಾಲುಗಳ ಧ್ವನಿಯ ತೋರದ ಹೆಜ್ಜೆಯ ಮೇಲೆ ಹೆಜ್ಜೆ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಮೇಲ್ಕಂಡ ಪದ್ಯದಲ್ಲಿ ಪ್ರಾಸವು ಸಹಜ ವಿಳಾಸವಾಗಿ ಬಂದರೆ ಕೋಮಲ ಭಾವ ಬೆಣ್ಣೆಯಂತೆ ತೇಲಿ ಬಂದಿದೆ. ರಂಗ ಬಾರೋ ಪಾಂಡುರಂಗ ಬಾರೋ ಶ್ರೀರಂಗ ಬಾರೋ ನರಸಿಂಗ ಬಾರೋ. ಶ್ರೀ ಪುರಂದರದಾಸರ ಅನುಪ್ರಾಸಗಳ ಲಲಿತ ಶಬ್ದಗಳಲ್ಲಿ ಅರಳಿ ಮರಳಿ ಬರುವುದರಿಂದ ಭಾವ ಸಂಭ್ರಮವು ಅವುಗಳಲ್ಲಿ ಜೀಕವಾಡುವಂತೆ ತೋರುತ್ತವೆ. ಶ್ರೀ ಪುರಂದರದಾಸರ ಪದ್ಯಗಳನ್ನು ಓದಿದರೆ ಅವರ ಲೋಕಾನುಭವವು ವೇದಶಾಸ್ತ್ರಗಳ ಪರಿಜ್ಞಾನವೂ ಎಷ್ಟು ವಿಶಾಲವಾಗಿದ್ದೆಂಬುದು ಸ್ಪಷ್ಟವಾಗಿ ತಿಳಿದುಬರುತ್ತದೆ. ಬಿಡಿ ನುಡಿಗಳಲ್ಲಿ ಮೂಡಿಬಂದ ಮಾತುಗಳ ಮಾರ್ಮಿಕತೆ, ಜಾಲಿಯ ಮರದಂತೆ ದುರ್ಜನರು ಮಿಂದು ಮಿಂದು ಆನೆ ಹುಡಿ ಹೊಯ್ದು ಕೊಳ್ಳುವಂತೆ ಹೇಳಲು ಹೆಳಲು ಹಾವಾದರೆ ಗೆಳೆಯ ರಿಪುವಾದರೆ ಕತ್ತೆ ಬಲ್ಲುದೇ ಹೊತ್ತ ವಸ್ತ್ರದ ಭೋಗವನು, ಏನು ಹೇನು ಬಲ್ಲುದೇ ಮುಡಿದ ಹೂವಿನ ಪರಿಮಳವನು, ಮೀನು ಬಲ್ಲದೆ ನೀರು ಸೌಳು ಸ್ವಾದವೆಂಬುದು ಮುಂತಾದ ನುಡಿಗಳಲ್ಲಿ ಭಾವದ ನುಡಿಗಳು ಸೂಸಿವೆ. ಸಂಸ್ಕೃತ ಸಾಹಿತ್ಯದ ಅಲಂಕಾರಗಳೆಲ್ಲವೂ ಶ್ರೀ ಪುರಂದರದಾಸರ ನುಡಿಗಟ್ಟುಗಳಲ್ಲಿ ಗೂಡುಗಟ್ಟಿವೆ.
ಉದರ ವೈರಾಗ್ಯವಿದು ನಮ್ಮ ಪದುಮನಾಭನಲ್ಲಿ ಲೇಷ ಭಕುತಿಯಿಲ್ಲ, ಮಡಿ ಮಡಿಯೆಂದು ಮೂರು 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 ಮೊಳ ಹಾರುವಿ ಮಡಿಯಲ್ಲಿ ಬಂತೋ ಬಿಕನಾಶಿ ಮುಂತಾದ ಕೃತಿಗಳಲ್ಲಿ ಸಮಾಜದ ವಿಡಂಬನೆ ಇದ್ದು ಜನರ ತಪ್ಪುಗಳನ್ನು ತಿದ್ದಿ ಬುದ್ಧಿ ಹೇಳುವ ಹಿರಿತನವೂ ಎದ್ದು ಕಾಣುತ್ತದೆ. ಉಪಸಂಹಾರ. ಶ್ರೀ ಪುರಂದರದಾಸರ ಕೃತಿಗಳಲ್ಲಿ ಆಧ್ಯಾತ್ಮ ನಿಷ್ಠತೆ, ಕವಿತಾಶಕ್ತಿ, ಹಾಸ್ಯ, ಸಮಾಜ ವಿಡಂಬನೆ, ಆಳವಾದ ಲೋಕಾನುಭವ, ಮಾನವೀಯ ಸ್ವಭಾವ ವಿಶ್ಲೇಷಣೆ ಮುಂತಾದ ಗುಣಗಳು ಎದ್ದು ಕಾಣುತ್ತವೆ. ಕೆಲವು ಕಡೆಗಳಲ್ಲಿ ಶ್ರೀ ದಾಸರ್ಯರ ವಾಣಿಯು ಬಾಣವಾಗಿ, ನುಡಿಗಳೆಲ್ಲ ಕಿಡಿಗಳಾಗಿ, ಮಾತು ಮೊನಚಾಗಿ, ಚಾಟೋಕ್ತಿಗಳ ನೆವದಿಂದ ಚಾವಟಿ ಏಟುಗಳನ್ನು ಹಾಕಿದಂತೆ ತೋರಿದರೂ ಅದರ ಹಿಂದೆ ಲೋಕ ಕಲ್ಯಾಣಾಕಾಂಕ್ಷೆಯ ಕಳಕಳಿ ಇದೆ. ಹೀಗೆ ವಿವಿಧ ಹಂತಗಳಲ್ಲಿ ನಾಡು, ನುಡಿ, ಸಿದ್ಧಾಂತ, ಸಮಾಜಗಳ ಸೇವೆಗೈದ ಶ್ರೀ ಪುರಂದರದಾಸರು ಭಾರತ ದೇಶಕ್ಕೆ ಕೊಟ್ಟ ದೊಡ್ಡ ಕೊಡುಗೆ ಎಂದರೆ ಕರ್ನಾಟಕ ಸಂಗೀತ. ಶ್ರೀ ಪುರಂದರದಾಸರು ಕರ್ನಾಟಕ ಸಂಗೀತದ ಮೂಲ ದೃಷ್ಟಾರರೆಂದು, ಮಹಾಮಹರ್ಷಿಗಳೆಂದು ಇಂದು ಎಲ್ಲ ವಿಚಾರವಂತರು ಒಪ್ಪಿಕೊಂಡಿದ್ದಾರೆ. ಅರಸ ಸಾಹಿತ್ಯಕ್ಕೆ ಸುಂದರ ಸಂಗೀತದ ಮಾಧುರ್ಯವನ್ನು ಬೆರೆಸಿ, ಲಕ್ಷ್ಮಣ ಶಾಸ್ತ್ರದ ಅಲಂಕಾರಗಳನ್ನು ತೊಡಿಸಿ, ಆಧ್ಯಾತ್ಮದ ಒಪ್ಪಬಿಟ್ಟು ಜಗದೋದ್ಧಾರಕ್ಕಾಗಿ ಮೂಡಿಬಂದ ಶ್ರೀ ಪುರಂದರದಾಸರ ಹಾಡು ಗಬ್ಬುಗಳು ಪಾಡುವವರಿಗೂ ಕೇಳುವವರಿಗೂ ಹೃದಯಕ್ಕೆ ಹಬ್ಬವಾಗಿ, ಕನ್ನಡ ವೇದಗಳಾಗಿ ಬೋಧ ಮೋದ ವಿನೋದಗಳನ್ನು ಒದಗಿಸಿ ಆತ್ಮಶೋಧಕ್ಕೆ ದಾರಿ ತೋರಿಸುವ ಆತ್ಮಾನಂದದ ಆಸ್ವಾದಕ್ಕೆ ಮುತ್ತಿನ ಮಾಲೆಗಳಂತೆ ಇರುತ್ತವೆ. ಶ್ರೀ ಪುರಂದರದಾಸರು ಕ್ರಿಸ್ತಶಕ ಹದಿನಾಲ್ಕುನೂರ ಎಂಬತ್ನಾಲ್ಕರಿಂದ ಹದಿನೈದುನೂರ ಅರವತ್ನಾಲ್ಕರ ಮಧ್ಯಭಾಗದಲ್ಲಿ ಬಾಳಿ ಬದುಕಿದರು. ಬದುಕಿನ ಎಲ್ಲ ಮಗ್ಗುಲುಗಳನ್ನು ನೋಡಿದವರು, ಪ್ರಪಂಚವನ್ನು ವಿಸ್ತಾರವಾಗಿ ಕಂಡವರು. ಆಗರ್ಭ ಶ್ರೀಮಂತರಾಗಿದ್ದರೂ ಹೆಂಡತಿಯ ಪ್ರೇರಣೆಯಲ್ಲಿ ಜೀವನದ ನೈಜ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ಸಂಪತ್ತೆಲ್ಲ ದಾನ ಮಾಡಿ ಹರಿದಾಸರಾಗಿ ಜೀವನದ ಗುಟ್ಟನ್ನು ಬಿಚ್ಚಿ ಸದ್ಗತಿ ಪಡೆಯಲು ಸಾಧನಾಕ್ರಮವನ್ನು ಬೀದಿ ಬೀದಿ, ಕೇರಿ ಕೇರಿ, ಮನೆ ಗುಡಿಸಲುಗಳನ್ನದೇ ಎಲ್ಲೆಡೆಯೂ ಅಲೆದಾಡಿ ಹಾಡಿ ಹಾಡಿ ತಿಳಿ ಹೇಳಿ ಕುಣಿದಾಡಿದರು. ಶ್ರೀ ಪುರಂದರದಾಸರೊಂದು ಸಂಚಾರಿ ವಿಶ್ವವಿದ್ಯಾಲಯವಾಗಿ ಸಾಮಾನ್ಯರ ಬದುಕಿನಲ್ಲಿ ವಿಶ್ವಾಸವನ್ನು ಮೂಡಿಸಿದ ಮಹಾನುಭಾವರು. ಈ ರೀತಿ ಶ್ರೀ ಪುರಂದರದಾಸರು ಇಹಲೋಕದಲ್ಲಿ ಮಾಡಬೇಕೆಂದಿದ್ದ ಸೇವೆಯನ್ನು ಪೂರೈಸಿ ಶ್ರೀಹರಿಯನ್ನು ನಿತ್ಯದಲ್ಲಿಯೂ ನಿಜ ರೂಪದಲ್ಲಿಯೂ ಸೇವಿಸಲು ರಕ್ತಾಕ್ಷಿನಾಮ ಸಂವತ್ಸರ ಪುಷ್ಯ ಬಹುಳ ಅಮಾವಾಸ್ಯೆ ರವಿವಾರದಂದು ವೈಕುಂಠಕ್ಕೆ ತೆರಳಿದರು. ಶ್ರೀ ಮಧ್ವಪತಿ ವಿಠ್ಠಲರು ತೆರಳಿದರಿಂದ ಹರಿಪುರಕ್ಕೆ ಪುರಂದರದಾಸರಾಯರು ದೀನಬಂಧು ರಕ್ತಾಕ್ಷಿ ವತ್ಸರ ಪುಷ್ಯಾಂತರ ರವಿವಾರ ಮುಕ್ತಿ ಐದಿದರು ಕೇಳಿ ಬುಧ ಜನರು ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರ ಗುರುಂ ವಂದೇ ದಾಸ ದಯಾನಿಧಿಂ.